ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕನ್ಯಾ ರಾಶಿಯವರ ಏಪ್ರಿಲ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಮಾರ್ಚ್ 29ಗೆ ನಿಮಗೆ ಸೂರ್ಯಗ್ರಹಣ ಇದೆ, solar eclipse. So there is something negative ಇದೆ, ಪಾಸಿಟಿವ್ ಎಫೆಕ್ಟ್ಸು ಇದೆ. ಕನ್ಯಾ ರಾಶಿಯವರಿಗೆ first card star and magician card ಬಂದಿದೆ. ಸೊ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳಿ, ಮ್ಯಾನಿಫೆಸ್ಟಿಂಗ್ ಡ್ರೀಮ್ಸ್ ಆ್ಯಂಡ್ ಡಿಸೈರ್ ಅಂತ ಹೇಳ್ಬೋದು. ಲೈಕ್ ನಿಮ್ಮ ಮನಸ್ಸಲ್ಲಿ ಯಾರೋ ಇದ್ದಾರೆ, connection how to bring it reality ಅಂತ ಅನಿಸ್ಬೋದು ನಿಮಗೆ. ಮೇ ಬಿ ಕೆಲವ್ರಿಗೆ ಒಂದು ವಿಷ್ ಇರುತ್ತೆ ನೋಡಿ, ಆ್ಯಕ್ಟರ್ ಆಗಬೇಕು, ಸೋಷಿಯಲ್ ಮೀಡಿಯಾದಲ್ಲಿ ಏನಾದರೂ ಹೆಸರು ಮಾಡಬೇಕು, 11th house is Moon ಅಂತ ಹೇಳ್ತೀವಿ. ಸೊ ಖಂಡಿತವಾಗ್ಲೂ ಒಂದು ಗುಡ್ ರಿಲೇಷನ್ಶಿಪ್ ವಿತ್ ಮದರ್ ಅಂತ ಹೇಳ್ತೀವಿ. ಅಥವಾ ಇನ್ ಕೇಸ್ ನಿಮಗೇನಾದರೂ ತಾಯಿ ಇಲ್ಲ ಅಂತ ಅನಿಸಿದರೆ, ನಿಮಗೇನಾದರೂ ಮಕ್ಕಳಿದ್ರೆ, ಕಿಡ್ಡಿದ್ರೆ ಅವ್ರ ಜೊತೆ ರಿಲೇಷನ್ಶಿಪ್ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ಬೋದು. ಮೇ ಬಿ ಇನ್ ಕೇಸ್ ನೀವು ಸಿಂಗಲ್ ಆಗಿದ್ದರು, ರಿಲೇಷನ್ಶಿಪ್ಪಲ್ಲಿ ಇಲ್ಲದೇ ಇದ್ದರು, ಫೀಮೇಲ್ ಆಗಿದ್ದರೆ you can be a good mother ಅಂತ ಅನಿಸುತ್ತೆ, ಮದರಿಂಗ್ ಎನರ್ಜಿ ಅಂತ ಹೇಳ್ಬೋದು. ಬಟ್ ಸ್ಟಾರ್ ಕಾರ್ಡ್ ಇರೋದ್ರಿಂದ there is A hope ಅಂತ ಹೇಳ್ತೀವಿ. ಮೆಜಿಷನ್ ಇರೋದ್ರಿಂದ so time to manifest things ಅಂತ ಹೇಳ್ತೀವಿ. ನೀವೇನು ಮ್ಯಾನಿಫೆಸ್ಟ್ ಮಾಡ್ಕೊಳ್ತೀರಾ ಅದು ರಿಯಾಲಿಟಿಯಾಗಿ ಬರುತ್ತೆ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಥರ್ಡ್ ಕಾರ್ಡ್ ನನಗೆ ಏಸ್ ಆಫ್ ಕಪ್ಸ್ ಬಂದಿದೆ. ಸೊ ನ್ಯಾಚುರಲಿ ನೋಡೋದಾದರೆ 11th ಹೌಸಲ್ಲಿ ನಾವೇನು ಹೇಳ್ತೀವಿ ಅಂದರೆ ಶನಿ ನಿಮ್ಮ ರಾಶಿಲೇ ಇದ್ದಾನೆ, ಇನ್ನೂ 29 ಮಾರ್ಚ್ ಬರೋವರೆಗೂ ಇಲ್ಲೇ ಇರುತ್ತಾನೆ. You get paid ಅಂತ ಹೇಳುತ್ತೆ. ನೀವೇನು ಇಲ್ಲಿವರೆಗೂ ಕಳ್ಕೊಂಡಿದ್ದೀರಾ ಅಥವಾ ಏನು ಸಫರಿಂಗ್ನ ಮಾಡಿದ್ದೀರಾ, ಶನಿ ವಾಪಸ್ ಹೋಗುವಾಗ ಎಲ್ಲನೂ ಕೊಟ್ಟು ಹೋಗ್ತಾನೆ ಅಂತ ಹೇಳ್ತೀವಿ. ಇನ್ನು ಕನ್ಯಾ ರಾಶಿಯವ್ರಿಗೆ 11th ಹೌಸಲ್ಲಿ ಶನಿ ಇದ್ದಾನೆ ಅಂತ ಹೇಳ್ಬೋದು. ಸೊ ನಿಮ್ಮ ರಾಶಿಯಲ್ಲಿ ಇದ್ದಾನೆ ಅನ್ನೋದಕ್ಕಿಂತಲೂ ಇವಾಗ ನೋಡಿ ಕುಂಭ ರಾಶಿಯಿಂದ ಮೀನ ರಾಶಿಗೆ ಪ್ರವೇಶ ಮಾಡ್ತಾನೆ. ಸೊ ಅಲ್ಲಿಂದ 11th ಹೌಸಲ್ಲಿ ನೋಡ್ತೀವಿ. ಸೊ ಖಂಡಿತವಾಗ್ಲೂ ಇಲ್ಲಿವರೆಗೂ ಏನು ನಿಮ್ಗೆ ಕಷ್ಟ ಅಂತ ಅನಿಸ್ಬೋದು. It's Eclipse ಅಂದರೆ ಈ ಗ್ರಹಣ ತುಂಬ ಒಳ್ಳೆಯದಾಗಿರುತ್ತೆ ನಿಮಗೆ ಅಂತ ಹೇಳ್ಬೋದು. ಇವನ್ ನೀವು ಎಜುಕೇಷನಲ್ಲಿ ಸ್ಟಡೀಸ್ ಮಾಡ್ತಾಯಿದ್ರು that is very good ಅಂತ ಹೇಳ್ಬೋದು. ಟೆಸ್ಟಿಂಗ್ ಟೈಮ್ is over ಅಂತ ಹೇಳ್ತಾ ಇದೆ. ಫೋರ್ತ್ ಕಾರ್ಡ್ ನನಗೆ ಸೊ ತ್ರೀ ಆಫ್ ಪೆಂಟಿಕಲ್ಸ್ ಬಂದಿದೆ. ನಿಮ್ಮ ಲೈಫಲ್ಲಿ ವಂಡರ್ಫುಲ್ ಕನೆಕ್ಷನ್ ಸ್ಟಾರ್ಟ್ ಆಗ್ಬೋದು, ಹೊಸ ವ್ಯಕ್ತಿ ಬರ್ಬೋದು ಲೈಫಲ್ಲಿ. ಇನ್ ಕೇಸ್ ಸಿಂಗಲ್ ಆಗಿದ್ದರೆ ಫಾಲ್ ಇನ್ ಲವ್ ಅಂತ ಹೇಳ್ತೀವಿ ನಾವು. ಟೆನ್ ಆಫ್ ಕಪ್ಸ್ ಇದೆ, ಪೇಜ್ ಆಫ್ ಕಪ್ಸ್ ಇದೆ. ಮೇ ಬಿ ನೀವು ಯಾರಿಗಾದರೂ ಪ್ರಪೋಸ್ ಮಾಡ್ಬೋದು, ಬಟ್ 100% ಶೋರ್ ನಿಮ್ಗೆ ಯಾರಾದರೂ ಪ್ರಪೋಸ್ ಮಾಡ್ಬೋದು ಅಂತ ಕಾರ್ಡ್ ಹೇಳ್ತಾ ಇದೆ. Something someone likes you ಅಂತ ಹೇಳ್ಬೋದು. ಮೇ ಬಿ ರಿಲೇಷನ್ಶಿಪ್, ಯಾವ ರಿಲೇಷನ್ಶಿಪ್ನ ನೀವು ಮ್ಯಾನಿಫೆಸ್ಟ್ ಮಾಡ್ಕೊಳ್ತಾ ಇದ್ದೀರಾ, ಆ ರಿಲೇಷನ್ಶಿಪ್ ಖಂಡಿತ ನಿಮ್ಮ ಲೈಫಲ್ಲಿ ವರ್ಕ್ ಆಗುತ್ತೆ ಅಂತ ಕಾರ್ಡ್ ಹೇಳ್ತಾ ಇದೆ. ನೆಕ್ಸ್ಟ್ ಕಾರ್ಡ್ ನೋಡಿ, ಸೆಕೆಂಡ್ ಕಾರ್ಡು ನಾನು ಮೆಜಿಷಿಯನ್ ಕಾರ್ಡ್ ಬಂದಿದೆ ಅಂತ ಹೇಳಿದೆ. ನೀವು ಸ್ಟೂಡೆಂಟ್ಸ್ ಆಗಿದ್ದರೆ, ಇನ್ನೂ ಸ್ಟಡೀಸ್ ಮಾಡ್ತಾಯಿದ್ರೆ there is a good opportunities ಅಂತ ಹೇಳ್ಬೋದು. ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಪ್ರಿಪೇರ್ ಆಗ್ತಾಯಿದ್ರೆ there is very good opportunities ಅಂತ ಹೇಳ್ತೀನಿ ನಾನು. ಸ್ಟಿಲ್ ನೋಡಿ, ಕನ್ಯಾ ರಾಶಿಯವರಿಗೆ ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ, ತುಂಬ like jealousy peoples around you ಅಂತ ಹೇಳ್ತೀವಿ. ಯಾಕೆ ಹೇಳ್ತಾ ಇದ್ದೀನಿ ಈ ಮಾತು ಅಂದರೆ, ಸೊ 10 ಆಫ್ ಕಪ್ಸ್ ಇದೆ. ನೀವು ಅಂದ್ಕೊಂಡಿರೋ ಥರನೇ ಎಲ್ಲನೂ ನಡೀತಾ ಇರುತ್ತೆ, ಆಗ್ತಾ ಇರುತ್ತೆ. ಬಟ್ ಇವಾಗ ದೃಷ್ಟಿ ತಾಗೋದು ಅಂತ ಹೇಳ್ತೀವಿ. Cleansing is important, protection is important ಅಂತ ಹೇಳ್ತೀನಿ. ಪ್ರೊಟೆಕ್ಟ್ your self ಅಂತ ಹೇಳ್ತೀನಿ ಕನ್ಯಾ ರಾಶಿಯವ್ರಿಗೆ. There is a someone ನಿಮ್ಮ ಟೆಕ್ಸ್ಟ್ ಅಥವಾ ಮೆಸೇಜು ಟೈಪ್ ಮಾಡಿ ಡಿಲೀಟ್ ಮಾಡ್ತಾ ಇದ್ದಾರೆ. ನಿಮ್ಗೇನೋ ಕೇಳಬೇಕು, ನಾನು ಲೈಕ್ ಹೇಳಿದೆ, ಯಾರಾದರೂ ನಿಮಗೆ ಪ್ರಪೋಸ್ ಮಾಡ್ಬೋದು, ನೀವು ಯಾರಿಗಾದ್ರೂ ಪ್ರಪೋಸ್ ಮಾಡ್ಬೋದು. ಲೈಕ್ ನೀವು ಮೆಸೇಜನ್ನೆಲ್ಲ ಟೈಪ್ ಮಾಡಿರ್ತೀರ, ಬಟ್ ಅದನ್ನು ಸೆಂಡ್ ಮಾಡೋಷ್ಟು ನಿಮಗೆ ಏನು ಹೇಳ್ತೀರ, ಗಟ್ಟಿಲ್ಲ, ಧೈರ್ಯ ಬರಲ್ಲ. ಅದಕ್ಕೂ ಏನು ಹೇಳ್ತೀವಿ, ಸೊ ಏನು ಅದಕ್ಕೆ ನಿಮಗೆ ಸ್ಟ್ರೆಂತು ಬರಲ್ಲ, ಪುಷಿಂಗ್ ಸ್ಟ್ರೆಂತ್ ಅಂತ ಹೇಳ್ಬೋದು, ಆ ಕಡೆಯಿಂದನೂ ಆಗಿರ್ಬೋದು. So maybe before sending message deleted ಅಂತ ಕೂಡ ನನಗೆ ಕಾಣಿಸ್ತಾ ಇದೆ. ಲೈಕ್ ಮೆಜಿಷಿಯನ್ ಕಾರ್ಡ್ ಜೊತೆ ಸ್ಟಾರ್ ಕಾರ್ಡ್ ಬಂದಿದೆ. So there is a hope ಇದೆ. ಇವಾಗ ನೀವೇನೋ ಟೆಕ್ಸ್ಟ್ ಮಾಡ್ತೀರಾ ಅಂತ ಹೋಪ್, ಅಥವಾ ನಿಮಗೆ ಹೋಪ್ ಇದೆ ಅದರ್ ಪರ್ಸನ್ ಆಗಿ ಅವ್ರಾಗ ಅವರೇ ಹೇಳ್ಕೊಳ್ತಾರೆ ಅಂತ. ಓಪನ್ ಅಪ್ ಆಗ್ತಾ ಇಲ್ಲ, ಫೀಲಿಂಗ್ಸ್ ಇದೆ, there is conclusions ಇಲ್ಲ ಅಂತ ಹೇಳ್ಬೋದು. ಲಾಸ್ಟ್ ಕಾರ್ಡಲ್ಲಿ ನನಗೆ ಟೆಂಪ್ರೆನ್ಸ್ ಕಾರ್ಡ್ ಇದೆ. ಯಾರಾದರೂ ಮದುವೆಗೆ ನೋಡ್ತಾ ಇದ್ದರೆ ಖಂಡಿತ ಮದುವೆ ಫಿಕ್ಸ್ ಆಗುವಂಥ ಚಾನ್ಸಸ್ ಇದೆ. ಅದ್ರ ಜೊತೆಗೆ ಹೈಯರ್ಫ್ರಂಟ್ ಕಾರ್ಡ್ ಇದೆ. ಲೈಕ್ ನಿಮ್ಮ ಡಿಸೈರ್ ತಕ್ಕಂತೆ ನಿಮ್ಮ ಪ್ರಪೋಸಲ್ಸ್ ಬರ್ಬೋದು ಅಂತ ಹೇಳ್ತಾ ಇದೆ. ಸರ್ಚಿಂಗಲ್ಲಿದ್ದರೆ ಖಂಡಿತ ಮದುವೆ ಫಿಕ್ಸ್ ಆಗ್ಬೋದು, ಮದುವೆ ಆಗ್ಬೋದು. ಇನ್ 3-4 ಮಂತ್ಸಲ್ಲಿ ಮದುವೆ ಮುಗ್ದೋಗುತ್ತೆ ನಿಮ್ಮದು ಅಂತ ಕೂಡ ಹೇಳ್ತೀನಿ. ಫ್ರೆಂಡ್ಸ್, ಎಲ್ರಿಗೂ ಅನ್ವಯಿಸಲ್ಲ, ಕೆಲವ್ರಿಗೆ ಮಾತ್ರ. ಕೆಲವ್ರಿಗೆ ನಾನು ಏನು ಹೇಳ್ತೀನಿ ಅಂದರೆ, ಕನ್ಯಾ ರಾಶಿಯವ್ರಿಗೆ ಲೈಕ್ ಲೈಫ್ ಎಲ್ಲ ಕಡೆಯಿಂದನೂ ಬ್ಲ್ಯಾಕ್ ಇದೆ. ಬ್ಲ್ಯಾಕ್ ಅಂದರೆ ಸೊ ಲೈಕ್ ಮೈಂಡ್ ಬ್ಲ್ಯಾಂಕ್ ಆಗಿದೆ ಅಥವಾ ಲೈಫ್ ಎಲ್ಲ ರೋಡಿಂದನೂ ಬ್ಲಾಕ್ ಆಗಿದೆ ಅಂತ ನಿಮ್ಗೆ ಅನಿಸಿದರೆ ನಾವು ನೈನ್ತ್ ಹೌಸ್ನ ನೋಡ್ತೀವಿ. ಸೊ ಇದು ನಾನು ಇಂಡಿವಿಜುವಲ್ ಆಗಿ ಹೇಳ್ತಾ ಇದ್ದೀನಿ, ಇನ್ ಜನರಲ್ ನೆಗೆಟಿವಿಟಿ ಅಂತ ಇಲ್ಲ ರೀಡಿಂಗಲ್ಲಿ. ಬಟ್ ನಿಮಗೆ ಪರ್ಸ್ನಲಿ ನಿಮ್ಮ ಪ್ಲ್ಯಾನೆಟ್ ಸರಿ ಇಲ್ಲ, ಎಲ್ಲನೂ ಕೈ ಕೊಟ್ಟಿದೆ ಅಂತ ನಿಮ್ಗೆ ಅನಿಸಿದಾಗ ನಾವೇನು ಹೇಳ್ತೀವಿ, ಗಂಗಾ ಸ್ನಾನ ಮಾಡಿ ಅಂತ ಹೇಳ್ತೀನಿ ನಾನು ರೆಮಿಡೀಸಲ್ಲಿ. ಗೋ ಆ್ಯಂಡ್ ಸೊ ಹೋಗಿಬಿಟ್ಟು ನೀರಲ್ಲಿ ಎಷ್ಟೊತ್ತು ಬೇಕಾದರೂ ನೀವು ಆಟ ಆಡ್ಬೋದು, ಎಷ್ಟೊತ್ತು ಬೇಕಾದರೂ ಸ್ವಿಮ್ ಮಾಡಿ, ಈಜಾಡಿ. ಬರೋವಾಗ 9 ಟೈಮ್ಸ್ ಗಂಗಾ ನದಿಯಲ್ಲಿ ಮುಳುಗೋದು ಎದ್ದೇಳೋದು, ಅಂದರೆ ಡುಬ್ಕಿ ಹೊಡೆದು ಬರಬೇಕು ಅಂತ ಹೇಳ್ತೀವಿ. ಸೊ ನೈನ್ತ್ ಹೌಸ್ನ ಆ್ಯಕ್ಟಿವ್ ಮಾಡೋದು ಅಂತ ಹೇಳ್ತೀವಿ. ಕೆಲವ್ರಿಗೆ ಅನ್ನಿಸ್ತಾ ಇರುತ್ತೆ, ಏನೇ ಮಾಡಿದರೂ ಉಲ್ಟಾ ಆಗುತ್ತೆ, ನಾನು ಏನು ಎಕ್ಸ್ಪೆಕ್ಟ್ ಮಾಡಿದರೂ ಯಾವುದೂ ಆಗಲ್ಲ, ಯಾವುದು ನಿಮಗೆ ಗೊತ್ತಾಗುತ್ತೆ. ನೀವು ನಿಮ್ಮ ಲೈಫ್ನ ಅನಲೈಸ್ ಮಾಡ್ಕೊಳ್ಳಿ, ಏನು ನಡೆದಿದೆ ಲೈಫಲ್ಲಿ, ಏನು ನಡಿಬೇಕು, ಏನು ನಡೀತು ಅಂತ ನಿಮಗೆ ಗೊತ್ತಾಗುತ್ತೆ. Thank you.